ಆ ರೋಡ್ ಕನೆಕ್ಟ್ ಆಗಿದೆ. ಇದು ನೋಡಿ, ಇದು ಅದು
ಈಗ ನಾವು ಬಂದಿದ್ದು ಅದನ್ನೇ.
ಹಾಂ, ನೀವು ಬಂದಿರ
ಗೌರ್ಮೆಂಟ್ ಬಸ್ ಎಲ್ಲ, ಇದು ಪ್ರೈವೇಟ್ ಬಸ್ ಎಲ್ಲ.
ಈ ಒಳಗಡೆ ಎಲ್ಲಿ ಆ ರೋಡಿಂದ ಬೇರೆ ಕಡೆ
ಆ ರೋಡ್ ಸಂಕೀರ್ಣಾಗಿ ಹೈವೇ.
ಇದು ಒಳಗಡೆ ಎಷ್ಟು
ಪಂಚಾಯತ್ ಬೆಟ್ಟ ಪಂಚಾಯತ್
ವಿಡಿಯೋ ತರ
ಬಿಟ್ಟಿದ್ದೇನೆ.
ಚಿಕ್ಕ ವಯಸ್ಸು ಎಷ್ಟು ಎಷ್ಟು ಊರು ಇದೆ? ಯಾವ ಪಂಚಾಯತ್?
ಬೆಟ್ಟ
ಎಷ್ಟು ಊರುಗಳಿದೆ?
ತುಂಬ
ಬಲ್ನಾಡು.
ಸರ್, ಇದು ಲಿಂಕ್ ರೋಡ್. ಇದು ಅಲ್ಲಿಂದ ಇಲ್ಲಿಂದ ಹೋದ್ರೆ ಇದು ಕಾಸರಗೋಡಿಗೆ ಇದು ಹೋಗುವಂತ ಲಿಂಕ್ ರೋಡ್. ಮತ್ತೆ ಈಚೆಯಿಂದ ಬಂದರೆ ವಿಟ್ಲ ಆ ಸೈಡ್ ಹೋಗುವಂತ ಲಿಂಕ್ ರೋಡ್. ಈ ಸೈಡ್ ಆದರೆ ಮೈಸೂರಿಗೆ ಹೋಗುವ, ಮಡಿಕೇರಿ ಹೋಗುವಂತ ಲಿಂಕ್ ರೋಡ್ ಇದರಲ್ಲಿ ಬರಬೇಕು.
ಈಗ ನಮ್ಮ ಕರ್ನಾಟಕ ಜನ
ಬಟ್ ಅಲ್ಟರ್ನೇಟಿವ್ ರೋಡ್ ಇದೆ, ಬೇರೆ ದಾರಿ ಇದೆ.
ಇದು ರೋಡ್ ಬೇರೆ
ಅಲ್ಲ, ಬೇರೆ ಇಲ್ಲ,
ಇಲ್ಲ ಸರ್, ಈ ಕಡೆಯಿಂದ ಹೋಗುದು,
ಈ ಕಡೆ ದಾರಿ ಇಲ್ಲ,
ನೀರಿಗೆ
ಈ ಕಡೆ ಹೋಗೋದಕ್ಕೆ ಈ ದಾರಿ ಇದೆ, ಒಳಗಡೆ ಹೊರಗೆ ಬೇರೆ ದಾರಿ ಇದೆ,
ಇದೇ ದಾರಿ ಇದೆ.
ಬೇರೆ
ಸುತ್ಕೊಂಡು ಹೋಗ್ಬೇಕು.
ಮೂರು ವರ್ಷದಲ್ಲಿ ಒಂದು ಹತ್ತು ಸಲ ಬ್ಲಾಕ್ ಆಗ್ತದೆ. ಆವತ್ತಿಗೆ ಆಚೆ ಬದಿಗೆ ಬ್ಲಾಕ್ ಆಗುತ್ತೆ, ಮತ್ತೆ ಅಲ್ಲಿಂದ ಸುತ್ತು ಬಳಸಿ ಬರುವ ಸರ್.
ಒಂದು ಹನ್ನೆರಡು ಕಿಲೋಮೀಟರ್
ಎಷ್ಟು ದೂರ ಇಲ್ಲೇನು ಸ್ಕೂಲ್ ಶಾಲೆಗಳೆಲ್ಲ
ಉಂಟು ಕಾಲೇಜ್, ಡಿಗ್ರಿ ಕಾಲೇಜ್.
ತುಂಬ ಮಕ್ಕಳೆಲ್ಲ ನಡ್ಕೊಂಡು ಹೋಗ್ತಾರೆ. ತುಂಬ ಜನ ಈ ನೀರು ಬರುವಾಗ ಸಮೇತ ಮತ್ತೆ ಇಲ್ಲ, ಬರುವಾಗ ಹೋಗ್ಲಿಕ್ಕಿಲ್ಲ, ಅದು
ಬರುವ ಸಮೇತ ಹೋಗಂಗಿಲ್ಲ. ಅದಕ್ಕೆ ಏನು ಮಾಡ್ತಾರೆ
ಇಲ್ಲ, ಆ ಟೈಮಲ್ಲಿ ಯಾರು ಹೋಗುದಿಲ್ಲ ಸರ್, ಜನರೆಲ್ಲ ನಿಲ್ಸಿದ್ದಾರೆ, ಹೋಗದ
ಹೋಗ್ಲಿಕ್ಕಿಲ್ಲ, ಹೋಗುದಿಲ್ಲ. ಆದರೂ ಪ್ರಯತ್ನ ಮಾಡ್ತಾ ಇರ್ತಾರೆ.
ಈಗ ನೀವು
ಹಾಗೆ ಮಾಡ್ತಾರೆ.
ಈಗ ನೀವೆಲ್ಲ ಅದಕ್ಕೆ
ಈಗ ಹೇಳ್ತೀರಿ ಅದೇ, ಅವಾಗ್ಲೂ ಯಾರಾದ್ರೂ ಹೋಗುವಾಗ ಇವ್ರಲ್ಲಿ ಹಿಂಗೆ ವಿಡಿಯೋ ತಗೊಂಡು ಮತ್ತೆ ಹಾಕ್ತಾರೆ.
ಇಲ್ಲ ಇಲ್ಲ, ಹಾಗೆ ಹೋಗುವಾಗ
ಇಲ್ಲ ಸರ್,
ಇಲ್ಲ ಸರ್, ಸ್ವಲ್ಪ ಮಾತಾಡಿ ಸರ್,
ಇಲ್ಲ, ವಿಡಿಯೋ ತಗೊಂಡು ಹಾಕೋದು ಬೇರೆ, ಬಟ್
ಸಾರ್- ಸಾರ್ವಜನಿಕರು
ಸ್ವಲ್ಪ ಮಾತಾಡುವ ಸರ್ ನಮ್ಮ ಹತ್ರ.
ನೀರಲ್ಲಿ ನಡ್ಕೊಂಡು ಹೋಗಿದ್ದಾರೆ.
ಸಾರ್ವಜನಿಕರು ಪ್ರಯತ್ನ ಮಾಡ್ತಾರೆ. ಈಗ ಸ್ವಲ್ಪ ಅಧಿಕಾರಿಗಳ ಕಟ್ಟುನಿಟ್ಟಾದಾಗ ಅದಕ್ಕೆ ಅಷ್ಟು ಹೋಗುದಿಲ್ಲ. ಎಲ್ಲದರಲ್ಲಿ ತುಂಬ ತೆಂಗಿನಕಾಯಿ ಅದಕ್ಕಾಗಲಿ ಎಲ್ಲ ಇದು ಉಂಟು. ಯಾಕಂದ್ರೆ ಸಾರ್ವಜನಿಕರಿಗೆ ಗೊತ್ತಾಗುದಿಲ್ಲ.
ಈ ಅದರದೆಲ್ಲ ಅದ್ರದ್ದು ಏನದು ಕಾಲ್ ಇದನ್ನ ಕಿಂಡಿ ಅಣೆಕಟ್ಟ
ಹೌದು, ಅದು ಡ್ಯಾಮ್ ಈ ಈ ಮೇಲೆ ಬ್ರಿಡ್ಜ್ ಕಾಣ್ತಲ್ಲ, ಈಗ ಅದಕ್ಕೆ
ಹಲಗೆ ಹಾಕ್ತೀರ, ಅದನ್ನ ಸ್ವಲ್ಪ ಎತ್ತಕ್ಕಾಗಲ್ಲ
ಅದಕ್ಕೆ ಅಲ್ಲ, ಇದು ಈಗ ಎತ್ತ ಎತ್ತಲ್ಲ ಹಾಗೆ ಇವರು ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಯಾರು?
ಈಗ ನೀವು ಬರುವ ಬೇಡ ಅಂತ ನಿಲ್ಲಿಸಿ.
ನೀವು ಬರ್ತೀರಿ ಅಂತ ಹೇಳಿ ಸ್ಟಾಪ್ ಮಾಡಿದೆ. ಈಗ ಎಲ್ಲ ಸಾರ್ವಜನಿಕ ಇದರಲ್ಲಿ
ಅವ್ರಿಗೆ ಒಳ್ಳೆ ಕೆಲಸ ಮಾಡ್ತಾರೆ. ಅವ್ರಿಗೆ ಧರ್ಮಸ್ಥಳ ಈ ಗ್ರಾಮ ಇಪ್ಪತ್ತೈದು ಜನ.
ಇಪ್ಪತ್ತು ಜನ ಮಾಡ್ತಾರೆ ಸರ್. ಇದು ಹಾಲು ಹಾಕಿ ದೀಪ
ಇದು ನೀವೇ ಮಾಡ್ಕೊಂಡಿರೋ ಕಿಂಡಿ ಅಣೆಕಟ್ಟ ಇಲ್ಲ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲ, ಮೈನ್ ಇರಿಗೇಷನ್
ಅಲ್ಲ ಅಲ್ಲ, ಇನ್ನು ಏನು ಹೌದು ಹೌದು.
ಇದರ ಅಡಿ ಕೂಡ
ಅವ್ರದ್ದು ಎತ್ಕೊಂಡು ಈಗ ನೋಡಿ ಅದು ಈ ಒಂದು ಮಳೆಗೆ, ಫಸ್ಟ್ ಮಳೆಗೆ ಅಲ್ಲ ಜಾಸ್ತಿ ಬರುದು, ಮುಂದೆ ಅಷ್ಟು ಬರುದಿಲ್ಲ.
ಹೌದು.
ಈಗ ಒಂದ್ಸಾರಿ ತೆಗೆದ್ರೆ
ಇಲ್ಲ, ಮತ್ತೆ ಬರ್ತಾ ಇರ್ತದೆ, ಕ್ಲೀನ್ ಮಾಡಿಸ್ತಾ ಇರ್ತಾರೆ ಹಾಗೆ.
ಮತ್ತೆ ನೀವು ಬರೋದು ಬೇಡ ಅಂತ ಅದು. ನೀವು ಅಲ್ಲ, ನೀವೆಲ್ಲ ಸಮಸ್ಯೆ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ನಾವು ಬಿಟ್ಟು.
ನಾವು ಬರೋದ್ರಿಂದ ಯಾರು ಬರುತ್ತೆ?
ಸರ್, ಇದು ಅಡಿಯೆಲ್ಲ ಕಂಪ್ಲೀಟ್ ಹೋಗಿದೆ.
ಇವತ್ತು ಮಳೆ ಇಲ್ಲ ಮಾಡಿ.
ಇದು ಸಾಧಾರಣ ಒಂದು ಅರವತ್ತು ಎಪ್ಪತ್ತು ವರ್ಷ ಮೊದಲಿನ ಇದು ಅಡಿಯೆಲ್ಲ ಕಂಪ್ಲೀಟ್ ಹೋಗಿದೆ.
ಬಟ್ ಇದು ಈಗ ಸ್ಯಾಂಕ್ಷನ್ ಆಗಿದೆಯಲ್ಲ ಇದು?
ಆಗಿದೆ ಆಗಿದೆ ಸ್ಯಾಂಕ್ಷನ್ ಆಗಿದೆ ಸರ್. ಸಾವಿರ ಮಾಡಿ ಎಮ್ ಎಲ್ ಅವರೆಲ್ಲ ಸ್ಪಾಟ್ ನೋಡಿ ಬಂದು ನೋಡಿ.
ಹೌದು, ಗೊತ್ತು, ಅವ್ರು ಮಾತಾಡಿದ್ರು.
ಏನು?
ಏನು ಹಳ್ಳನ ನದಿನ ಏನಿದೆ?
ಇದು ಇಲ್ಲ, ಇದು ನದಿ.
ಯಾವ ನದಿ?
ಸೀರೆ ಹೊಳೆ ಅಂತ
ಇದು ನಾವು ಸೀರೆ.
ತೀರ ಎಲ್ಲಿ ಹೋಗಿ?
ಅದು ಇಲ್ಲಿಂದ ಸಾಧಾರಣ ಒಂದು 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 ಮೂರು ಕಿಲೋಮೀಟರ್ ಹೋಗಿ ಆ ಕಡೆ ಬರ್ತದೆ.
ಅಕ್ಕಸ್ಥಾನ ಬೆಂದೂರು ತೀರ್ಥ ಅಂತ.
ಮತ್ತೆ ಇಲ್ಲಿ ಬೆಂದಿತ್ತು ಒಂದು ಅಲ್ಲಿ ಜಾಗ ಜಾಗ ಇದು ಬೆಂದಿತ್ತು ಜಾಗ.
ಯಾವ ತೀರ್ಥ? ಬೆಂದಿ ತೀರ್ಥ.
ಬಿಸಿ ನೀರು, ಬಿಸಿ ನೀರು.
ಹಾ, ಬಿಸಿ ನೀರು ಅದು ಎಲ್ಲಿ ಇಲ್ಲ ನಮ್ಮ ಹತ್ರ ಇದರಲ್ಲಿ ಎಲ್ಲಿ ಇಲ್ಲ, ಇಲ್ಲಿ ಮಾತ್ರ ಇದೆ.
ಅದು ಅಕ್ಕಸ್ಥಾನ ಎರಡು ನದಿ ಜಾಯಿಂಟ್ ಆಗ್ತದೆ, ಮತ್ತೆ ಡೈರೆಕ್ಟ್ ಇದು ಅಕ್ಕಸ್ಥಾನ.
ಅಲ್ಲಿ ಸಂಗಮ ಇದೆ.
ಈಗ ಪಂಚಾಯತ್ ಅವರು ಹೇಳ್ಬೇಕು ನನಗೆ ಇದನ್ನ ಏನ್ ಮಾಡ್ಬೇಕು.
ಸರ್, ಹಗಲಿನ ಹೊತ್ತಲ್ಲಿ ನಮಗೆ ಸಾರ್ವಜನಿಕರಿಗೆ.
ಈಗ ಅವರು ಕಂಟಿನ್ಯೂಸ್ಲಿ ಇದು ಮಾಡಿದ್ರೆ ನಮ್ಗೆ ಸ್ವಲ್ಪ ಕಷ್ಟ.
ಅದೇನಿಲ್ಲ ಸರ್, ನಾವು ಕಂಟಿನ್ಯೂ ಮಾಡ್ಬೇಕಾದ ಸರ್, ಯಾಕೆಂದ್ರೆ ಇದು ನಾವು ಸ- ಒಂದು ಸಣ್ಣ ಪತ್ರಕರ್ತ ಅಷ್ಟೇ.
ನಾವು ಮಾಡೋಣ. ನೀವ್ ಯಾರು? ಸಣ್ಣ ಪತ್ರಿಕೆ, ದೊಡ್ಡದಾಗ್ಬೇಕಾ ಸಣ್ಣದಾಗಿರ್ಬೇಕಾ?
ಹೌದು, ಸ್ವಲ್ಪ ಕ್ವಶನ್ ಸ್ವಲ್ಪ ಜಾಸ್ತಿ ಇರುತ್ತೆ ಸರ್.
ಏನ್ ಹೆಸರು? ಅಂದ್ರೆ ಮುಕ್ತವಾಗಿ ಎಲ್ಲರಿಗೂ ಚರ್ಚೆ ಆಗ್ಲಿಕ್ಕೆ ಆಗಲ್ಲ ಹಿಂಗೆ.
ಚೂರು ಪಿರ ಚೂರು ಪಿರ ಪಿರ.
ಇವತ್ತು ಪುತ್ತೂರು ತಾಲೂಕಾ ಚೆಲ್ಯಡ್ಕ ಬೆಟ್ಟಂಪಾಡಿ ಪಂಚಾಯತ್ ಲಿಮಿಟ್ಸ್ ಇರುವಂತಹ ಚೆಲ್ಯಡ್ಕ ಬ್ರಿಡ್ಜ್ ಏನಿದೆ ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೇವೆ.
ಚೆಲ್ಯಡ್ಕ.
ಈಗಾಗಲೇ ಎ ಸಿ ಅವರು ಮತ್ತು ಅವರ ತಂಡ ಗ್ರಾಮ ಪಂಚಾಯತ್ ಅವರ ಜೊತೆ ಸಮನ್ವಯನ ಸಾಧಿಸಿಕೊಂಡು ಇಲ್ಲಿ ಮಾಡಬೇಕಾಗಿರೋ ಒಂದು ಪರ್ಯಾಯ ಮತ್ತು ಪ್ರೊಟೆಕ್ಷನ್ ಇದರಲ್ಲಿ ಚರ್ಚೆಗಳು ಮತ್ತು ಆದೇಶಗಳನ್ನ ಮಾಡಿರ್ತಾರೆ. ಈಗ ಈ ಮಳೆಗಾಲ ಈಗಷ್ಟೇ ಪ್ರಾರಂಭ ಆಗಿದ್ದು, ಈ ಮಳೆಗಾಲ ಮುಗಿಯೋ ತನಕ ಇದರಲ್ಲಿ ಯಾವುದೇ ರೀತಿಯಲ್ಲಿ ಘಟನೆಗಳಾಗಲ್ಲ. ಹೋಗಿ ಬರುವವರಿಗೆ ಸೇಫ್ಟಿ ಇದನ್ನು ನಾವು ನೋಡಬೇಕಾದ ಅವಶ್ಯಕತೆ ಇದೆ. ಈಗಾಗಲೇ ಈ ಬ್ರಿಡ್ಜ್ದು ಪಿ ಡಬ್ಲ್ಯೂ ಡಿಯಿಂದ ಇದನ್ನು ಪುನರ್ ನಿರ್ಮಾಣ ಮಾಡಲಿಕ್ಕೆ ಶಾಸಕರು ಸಹ ಅದನ್ನು ಫಾಲೋ ಅಪ್ ಮಾಡಿದ್ದಾರೆ. ಆ ಒಂದು ಬ್ರಿಡ್ಜು ಕೂಡ ಕನ್ಸ್ಟ್ರಕ್ಷನ್ದು ಟೆಂಡರ್ ಎಲ್ಲ ಆಗಿ ಇದು ಆಗಿದೆ. Election model code of conduct ಒಂದು ಸಮಸ್ಯೆಯಿಂದ ಅದನ್ನು ಆವಾಗ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಈಗ ಮುಂದೆ they will be taking it immediately conduct. So ಈ ಒಂದು ಮಳೆಗಾಲ ಇದನ್ನು ನಾವು ಇದು ಮಾಡಬೇಕು. ಸೊ ಬ್ರಿಡ್ಜಿನ ಒಂದು ಸೇಫ್ಟಿಯನ್ನು ನೆನಪಲ್ಲಿಟ್ಕೊಂಡು ಇದನ್ನು ಗಣರ ವಾಹನಗಳು ಹೋಗಲಿಕ್ಕೆ ನಿಷೇಧವನ್ನು ಹೊರಡಿಸಲಿದ್ದೀವಿ. ಅದರ ಜೊತೆ ರಾತ್ರಿ ಹೊತ್ತು ಇದರಲ್ಲಿ ಸಂಪರ್ಕವನ್ನು ಬಂದ್ ಮಾಡಿದ್ದೀವಿ.
ಹಗಲು ಹೊತ್ತು ಎಂಟು ಗಂಟೆನ ರಾತ್ರಿ ಎಂಟು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ಈ ಇದೆ ಈ ರಸ್ತೆಯನ್ನು ಬಂದ್ ಮಾಡಲಾಗುತ್ತೆ.
ಎಂಟು ಗಂಟೆಯಿಂದ ಆರು ಗಂಟೆ.
ಹಗಲು ಹೊತ್ತಲ್ಲಿ ಯಾವಾಗ ಓಪನ್ ಇರ್ತದೆ ಅಲ್ಲಿ ಖಂಡಿತವಾಗಿ it should be manned. ಅಲ್ಲಿ ಯಾರಾದರೂ ಪೊಲೀಸು ಮತ್ತು ಪಂಚಾಯತ್ ವತಿಯಿಂದ, ರೆವೆನ್ಯೂ ಇಲಾಖೆಯಿಂದ ಇಲ್ಲಿ ಒಬ್ಬರನ್ನು ಕಂಟಿನ್ಯೂಸ್ ಆಗಿ ಮ್ಯಾನ್ ಮಾಡುವಂಥ ವ್ಯವಸ್ಥೆ ಜೊತೆಗೆ ಸಂಪರ್ಕವನ್ನು ಮಾಡಿಕೊಂಡು ನಾವು ಪಂಚಾಯತ್ ಅವ್ರ ಜೊತೆ ಮಾತಾಡಿದ್ದೀವಿ. ಅದರ ಅದನ್ನು ಆ ರೀತಿ ಅದೊಂದು ವ್ಯವಸ್ಥೆನ ಇಲ್ಲಿ ಮಾಡಿ.
ಸರ್, ಈಗ ಬಸ್ಗಳೆಲ್ಲ ಹೋಗ್ತಾ ಇರ್ತಲ್ಲ, ಅದು ಬರುದಿಲ್ಲ.
ಅದೇ heavy vehicles, all heavy vehicles will be banned. That is ಅದು ಅದು ನಾನ್ ನೆಗೋಷಿಯಬಲ್, ಸೇಫ್ಟಿಗೋಸ್ಕರ ಅದನ್ನು ಮಾಡಲೇಬೇಕು. ಸೊ ಘನರಗ ವಾಹನಗಳನ್ನು ಇದನ್ನು ಬ್ಯಾನ್ ಮಾಡ್ತೀವಿ.
ಸರ್, ಇದರಲ್ಲಿ ಈಗ ತುಂಬಾ ಶಾಲಾ ಮಕ್ಕಳು ಹೋಗ್ತಾರೆ. ಅಂದ್ರೆ ಎಲ್ಲಾದ್ರೂ ಹೆಚ್ಚು ಕಡಿಮೆ ಆದ್ರೆ ಈ ಪ್ರಾಣಹಾನಿಗೆ ಯಾರು ಹೊಣೆ ಆಗ್ತಾರೆ?
ಅದೇ ಆಗಬಾರ್ದು ಅಂತಲೇ ಈಗ ತಗೊಳ್ತಾ ಇದ್ದೀವಿ.
ಹ ಆದ್ರೆ ಎಲ್ಲ ಅಂದ್ರೆ ಇಲ್ಲಿಗೆ ಬಸ್ ಹೋಗ್ತದೆ ಅಂತ ಹೇಳಿದ್ರೆ ಎಂಟು ಗಂಟೆ ಅಂದ್ರೆ ಈ ಇದರಲ್ಲಿ ತುಂಬಾ ನೀರು ಬಿಡಲ್ಲ.
ಇಲ್ಲ, ಬಸ್ ಹೋಗೋಕೆ ಬಿಡಲ್ಲ ಈಗ.
ಅಂದ್ರೆ ಇಲ್ಲಿ ನೀರು ತುಂಬಾ ಹೋಗಿ ಹೋಗ್ತಾ ಇರ್ತದೆ. ಅಂದ್ರೆ ಇದು ಮುಳುಗು ಸೇತುವೆ ಮತ್ತೆ ಅದು ಅಡಿ ಫೌಂಡೇಶನ್ ಸರಿ ಇಲ್ಲ. ಆಕ್ಚುಲಿ ನಾವು ಬೇಸಿಗೆಯಲ್ಲಿ ಒಂದು ಸಲ ಇದನ್ನು ತೆಗ್ದಿದ್ದೇವೆ. ಸೊ ಆ ಎಲ್ಲ ಅದು ಬಿದ್ದು ಈಗಲಾದ್ರೂ ರಾತ್ರಿ ಎಲ್ಲ ಬಸ್ ಆಯ್ತು, ಒಂದು ಎಂಟು ಗಂಟೆ ಒಳಗಡೆ ಒಂದು ಬಸ್ ಹೋಯ್ತು. ಸೊ ಇಲ್ಲಿ ನೀರು ಮುಳುಗಿದೆ ಮತ್ತೆ.
ಇಲ್ಲಪ್ಪ, ನಾನು ಹೇಳೋದನ್ನ ಅದನ್ನೇ ನೀವು ಅರ್ಥ ಮಾಡ್ತಾ ಇಲ್ಲ.
ಓಕೆ, ಹಾ,
ಎಲ್ಲ ರೀತಿಯ heavy vehicles totally banned.
Okay.
ರಾತ್ರಿ ಹಗಲು ಅಂತಲ್ಲ, ಯಾವುದೇ ಹೆವಿ ವೆಹಿಕಲ್ಸ್ ಇಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಅದನ್ನ ನಾವು ಕಾನೂನಾತ್ಮಕ ಆದೇಶವನ್ನ ಹೊರಡಿಸ್ತೇವೆ.
ಯಾಕೆ ಯಾಕೆಂದ್ರೆ ಈಗ ಉಳ್ಳಾಲದೊಂದು ಪ್ರಕರಣ, ಜಸ್ಟ್ ಒಂದು ಗೋಡೆ ಬಿದ್ದು ನಾಲ್ಕು ಜನ ಸಾತ್ತಿರು. ಅಂದ್ರೆ ಇದರಲ್ಲಿ ನೀರು ಹೋಗ್ತಾ ಇದೆ. ಅಂದ್ರೆ ಈಗ ಆ ಜನರ ಸೇಫ್ಟಿ ಮುಖ್ಯ ಅಲ್ವಾ ಸರ್?
ಹೌದು, ಜನರ ಸೇಫ್ಟಿಯ ದೃಷ್ಟಿಯಿಂದನೇ ಅದನ್ನ ಗಣರಗ ವಾಹನಗಳನ್ನ ಇದನ್ನ ಸಂಪೂರ್ಣ ಬಂದ್ ಮಾಡ್ತೇವೆ.
ಅಂದ್ರೆ ಇದಕ್ಕೆ ಆ, ಆ, ಮತ್
ಹಗಲ್ ಟೈಮಲ್ಲಿ ರೋಡನ್ನು ಸಹ ಬಂದ್ ಮಾಡ್ತೇವೆ.
ಮತ್ತೆ ಸಾಲ ಸಾರ್ವಜನಿಕವಾಗಿ ಈಗ ಮಕ್ಕಳು ತುಂಬಾ ಜನ ಹೋಗ್ತಾ ಇದ್ದಾರೆ. ಅಂದ್ರೆ ಈ ಪ- ಅವರಿಗೆ ಪರಿಹಾರವಾಗಿ ಯಾವ ರೀತಿ ಪರಿಹಾರವಾಗಿ ಯಾವ ವ್ಯವಸ್ಥೆ ಮಾಡ್ತಾ ಇದ್ದೀರಿ, ಮಾಡ್ತಾ ರೆಡಿ ಆಗ್ತದೆ? ಅಂದ್ರೆ ಸರ್ಕಾರಿ ಬಸ್ಸುಗಳು ಸರಿಯಾಗಿಲ್ಲ ಮಾರ್ನಿಂಗ್ ಟೈಮ್ ಅಲ್ಲಿ, ಅದು ಸಂಜೆ ಹೊತ್ತು ಇರ್ಬೋದು, ಮಾರ್ನಿಂಗ್ ಟೈಮ್ ಇರ್ಬೋದು. ಅಂದ್ರೆ ಆಕ್ಚುಲಿ ಇದರಲ್ಲಿ ಹೋಗುದು ಪ್ರೈವೇಟ್ ಬಸ್ಸುಗಳು ಮಾತ್ರ, ಇದರಲ್ಲಿ ಯಾವುದೇ ಗವರ್ಮೆಂಟ್ ಬಸ್ಸುಗಳು ಹೋಗುದಿಲ್ಲ.
ಪ್ರೈವೇಟ್ ಬಸ್ಗಳು ಇದರಲ್ಲಿ ಹೋಗಂಗಿಲ್ಲಪ್ಪ. ಯಾವುದೇ ಬಸ್ ಇದ್ರೂ ಅದು ಕೊಚ್ಕೊಂಡು ಹೋದ್ರೆ ಸರ್ಕಾರಿ ಪ್ರೈವೇಟ್ ಅಂತ ಬರಲ್ಲಲ್ಲ.
ಹ್ಮ್ ಹೌದು.
ಮಕ್ಕಳು ಅಂತಿದ್ದಾಗ ನಾವು ಇನ್ನೂ ಜಾಸ್ತಿ ಎಚ್ಚರಿಕೆ ವಹಿಸಬೇಕು.
ಹಾಗೆ ಅದು ಕಂಟಿನ್ಯೂ.
ಯಾಕಪ್ಪ ಮಳೆ ಬರಬಾರ್ದು ಅಂತ ನಾವು ರಜೆ ಕೊಟ್ರೆ ಮಳೆ ಬರ್ತಾ ಇಲ್ಲ.
ಮಕ್ಕಳೆಲ್ಲ ಕೇಳ್ತಾರೆ, ಕಾಲೇಜ್ ಮಕ್ಕಳಿಗೆ ರಜೆ ಇಲ್ವಾ
ಸರ್
ಇಲ್ಲ, ಇವತ್ತು ರೆಡ್ ಅಲರ್ಟ್ ಇತ್ತು, ಅದಕ್ಕೋಸ್ಕರ ನಿನ್ನೆ ಇವತ್ತು ಬೆಳಗ್ಗೆ ತನಕ, ನಿನ್ನೆ ರಾತ್ರಿ ರೆಡ್ ಅಲರ್ಟ್ ಇತ್ತು.
ಅಂತ.
ನಿನ್ನೆ ಮೊನ್ನೆ ಆಗಿರುವಂತ ರೀತಿಯಲ್ಲಿ ಆಗಬಾರ್ದು ಅಂತ ನಾವು ರಜೆಯನ್ನು
ಸರ್ ರಜೆ.
ಪನೋಡಿ ಪನೋಡಿ
ಕೊಟ್ಟಿದ್ದೀವಿ.
ಸರ್, ಇದು ಕಾಮಗಾರಿ
ಬಟ್ ನಾಳೆಯಿಂದ, ಇವತ್ತಿಂದ ಮತ್ತೆ ನಾಳೆ ಎರಡು ಮೂರು ದಿವಸಕ್ಕೆ ಎಲ್ಲೋ ಅಲರ್ಟ್ ಅಷ್ಟೇ.
ಅದೇನ.
ಸರ್ ಯಾವಾಗ ಸ್ಟಾರ್ಟ್ ಕಾಮಗಾರಿ ಇದೆ?
ಯಾವುದು ಇದರದ್ದು ಕಾಮಗಾರಿ ಈಗ ಮಾಡೋಕ್ಕಾಗಲ್ಲ, because ಮಳೆಗಾಲದಲ್ಲಿ ಅದನ್ನು ಮಾಡೋಕ್ಕಾಗಲ್ಲ. ಮಳೆಗಾಲ ಮುಗಿದ ನಂತರ ಅದನ್ನು ಕಾಮಗಾರಿನ ಮಾಡ್ತೇವೆ. ಇದರಲ್ಲಿ ಬೇಕಾಗಿರುವಂಥ ಸಣ್ಣ ಪುಟ್ಟ ರಿಪೇರಿ ಏನಿದೆ ಅದು ಸ್ಟೆಬಿಲೈಸ್ ಮಾಡುವಂಥ ಸಾಧ್ಯತೆಗಳಿದ್ರೆ, ಈಗಾಗಲೇ ನೀರು ಹರಿತಾ ಇರೋದ್ರಿಂದ ಅದನ್ನು ಟೆಕ್ನಿಕಲ್ ಇಂಜಿನಿಯರ್ಸ್ ಅಲ್ಲಿ ಟೆಂಡರ್ ಆಗಿರೋದ್ರಿಂದ ಅವ್ರ ಕಡೆಯಿಂದ ಅದನ್ನು ಮಾಡಿಸೋದು.
ತುಂಬ ವರ್ಷದಿಂದ ಈಗಲ್ಲ, ಈಗ ನಮ್ಮ ಈ ಪುತ್ತೂರು ತಾಲೂಕಲ್ಲಿ ಇದೊಂದು ಮುಳುಗಡೆ ಸೇತುವೆ ಆದರೆ ಇದೆ ನಮ್ಮ ಚೆಲ್ಯಡ್ಕ. ಇದಕ್ಕೆ ಶಾಶ್ವತ ಪರಿಹಾರ ಇವತ್ತು ಎಷ್ಟು ಇಷ್ಟು ದಿವಸದಲ್ಲಿ ಆಗಿ ಇಷ್ಟು ವರ್ಷದಲ್ಲಿ ಆಗಿಲ್ಲ. ಯಾಕಂದರೆ ಪ್ರತಿ ಎಲೆಕ್ಷನ್ ಬರುವಾಗ ಇಲ್ಲಿ ಯಾರು ಶಾಸಕರು ನಿಲ್ತಾರೆ ಅವರು ಅವ್ರ ನಮಗೆ ಭರವಸೆ ಕೊಡ್ತಾರೆ.
ಅಂದ್ರೆ ನಿಮಗೆ ಇದನ್ನು ಮುಚ್ಚುಗಡೆ ಮಾಡ್ತಾರೆ ಏನು ಅಂತ?
ಇಲ್ಲ, ಮುಚ್ಚಿಗಡೆ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು ಅದು.
ಇದು ಮೇಲ್ಮಟ್ಟದಿಂದ. ಅದಕ್ಕೆ ಯಾಕಂದ್ರೆ ಮುಚ್ಚಿದ್ರೆ ಇಲ್ಲಿ ತುಂಬ ಜನ ವಿದ್ಯಾರ್ಥಿ ಸ್ಕೂಲಿಗೆ ಹೋಗ್ತಾರೆ, ಕಾಲೇಜಿಗೆ ಹೋಗ್ತಾರೆ, ಮತ್ತು ಇಲ್ಲಿ ಈ ಪರಿಸರದ ಎಲ್ಲ ಜನರಿಗೆ ಬಹಳ ತೊಂದರೆ ಆಗ್ತದೆ. ಅದಕ್ಕೆ ನಾವು ಇವತ್ತು ಬೆಳಿಗ್ಗೆ ನಾವು ತಹಶೀಲ್ದಾರ್ ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಬಂದಿದ್ದು, ಅವರು ಅವರಲ್ಲಿ ಒಂದು ಬೇಡಿಕೆ ಇಟ್ಟಿವಿ, ನೀವು ಮುಚ್ಚಿದ್ರೆ ಇಲ್ಲಿ ಅವರ ಇಲ್ಲಿ ಅವರ ಸಮಸ್ಯೆ ಏನು, ಅದಕ್ಕೆ ಪರಿಹಾರ ಏನಂತ. ಇಲ್ಲಿ ಮುಚ್ಚಿದ್ರೆ ಸಹ ಹತ್ತು ಕಿಲೋಮೀಟರ್ ಸುತ್ತಾಗಿ ಬರಬೇಕು, ನಾವು ಬೆಟ್ಟ ಮಾಡಬೇಕು, ಕಾಲೇಜು ಕಾಲೇಜಿಗೆ ಬರಬೇಕು, ಶಾಲೆಗೆ ಬರಬೇಕಂದ್ರೆ ಹತ್ತು ಕಿಲೋಮೀಟರ್ ಸುತ್ತಾಗಿ ಬರಬೇಕು. ಅದಕ್ಕೆ ತುಂಬ ತೊಂದರೆ ಆಗ್ತದೆ, ಹಾಗೆ ಮುಚ್ಚಬೇಡಿ.
ಮತ್ತೆ ಈಗ ಏನು ಮಾಡ್ಬೇಕು?
ಈಗ ಏನಾದರೆ ಅವ್ರು ಮತ್ತೆ ನಾವು ಪರಿಹಾರ ಕೊಟ್ಟೆ ಅವರಿಗೆ, ಸಾಯಂಕಾಲ ಎಂಟು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಬಂದ್ ಮಾಡಿ, ಮತ್ತೆ ಬೇಕಾದ್ರೆ ಅದನ್ನು ನಾವು ತೆರವು ಮಾಡಿ, ಯಾಕೆ ಜನರಿಗೆ ಹೋಗುವಾಗ ಮಾಡಿ. ಮತ್ತೆ ದೊಡ್ಡ ಮಳೆ ಬರುವಾಗ ಏನಾದರೂ ಇದು ಇದು ಮುಳುಗಡೆ ಆದರೆ ಅದಕ್ಕೆ ಅವತ್ತು ಬೇಕಾದ್ರೆ ಫುಲ್ಲು ಬೆಳಿಗ್ಗೆಯಿಂದ ಬಂದ್ ಮಾಡಿ ಅಂತ ಅದಕ್ಕೆ ಆಯ್ತು ಅಂತ ಒಪ್ಕೊಂಡು ಹೋಗಿದ್ದೇವೆ.
ಇವತ್ತೀಗ ಇಲ್ಲಿ ಶೌರ್ಯ ಇಪ್ಪತ್ತು ತಂಡದವರಲ್ಲಿ ಇದ್ದಾರೆ, ಏನು ಕೆಲಸ ಆಗ್ತಿದೆ ಈಗ?
ಹಾಂ, ಈಗ ಶೌರ್ಯ ತಂಡದವರನ್ನು ನಾವು ಅದು ಅವರನ್ನು ಮೆಚ್ಚಲೇಬೇಕು. ಯಾಕಂದ್ರೆ ನಿನ್ನೆಯಿಂದ ಇವತ್ತಿನವರೆಗೆ ಅವರ ಒಂದು ಶ್ರಮ ನೋಡಿದರೆ ನಮಗೆ ಸಾಧಾರಣ ಯಾವ ಯಾರಿಗೂ ಅಂತ ಕೆಲಸ ಮಾಡ್ಲಿಕ್ಕೆ ಆಗ ನಿನ್ನೆ ಬಿಂದಿರ್ತಲ್ಲಿ ನಾವು ಹೇಳಿದ ಕೂಡಲೇ ಬಂದು ಒಂದು ದೊಡ್ಡ ಮರವನ್ನು ಫುಲ್ ಕಟ್ಟಿ ಮಾಡಿ ಒಂದು ಗಂಟೆಯಲ್ಲಿ ತೆಗೆದುಬಿಡ್ತಾರೆ.
ಏನು
ಅದೇ ಈಗ ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಫೋನ್ ಮಾಡಿದ್ವಿ, ಈಗ ಇಂಥ ಸಮಸ್ಯೆ ಉಂಟು, ಕೂಡಲೇ ಬಂದು ಬಂದರೆ ಈಗ ಎಲ್ಲ ಅವರ ನಾವು ಹೇಳಿದಂಥ ಎಲ್ಲ ಕೆಲಸವನ್ನು ಅವರು ಒಂದು ಎಲ್ಲ ಮಾಡಿಬಿಟ್ಟು ಬಹಳ ಒಂದು ಅವರ ಕೆಲಸಕ್ಕೆ ನಾವೇನು ಯಾವ ಯಾವ ಥರ ಹೇಳ್ಬೇಕಂತ ನಮಗೆ ಗೊತ್ತಾಗ್ತಿಲ್ಲ.
ಈಗ ಇಪ್ಪತ್ತು ತಂಡದ ಎಂಟು.
ಇಪ್ಪತ್ತು ತಂಡಡ್ ಎಂಕ್ಲ ಮಿತ್ತದ ಕಟ್ಟದ ಕಜವು ಪೂರ ತಿಕ್ಕೊಂದುಂಡು.
ಹಾಂ
ಐನ್ ದೆಪ್ಪುಗ ಅಂಡದು ಬತ್ತಿನಿ.
ಹಾಂ
ಅಂಚಿತ್ತೆ ಆ ಅಲ್ಪದ ಬೇಲೆನ ಅರ್ಧಡ್ ಉಂತಾದ್ ನೆಟೆ ಮೂಲೊಂತೆ ಬೇಲೆ ಉಂಡು ಪಂಡೆರ್.
ಹಾಂ
ಕೊಯ್ಯೆ ಪೂರ ದೆಪ್ಪಿಯೆರೆ ಮಿತ್ತ್ ಪಾಡ್ಯೆರೆ.
ಏಳು ಜನ ಇದ್ದಾರೆ ತಂಡ?
ಎಂಕ್ಲ ನಾಲ್ ಜನ ಇತ್ತ.
ಹಾಂ ಹಾಂ ಈ ಏರಿಯಾದಲ್ಲಿ ಐದು.
ಹ್ಮ್ ಒಟ್ಟುಗು ಇರುವತ್ತೊಂಜಿ ಜನ ಉಲ್ಲ.
ಹಾಂ, ಮೂಲ ಮೂಲತಃ ತಂಡ.
ಹಾ, ಬೆಟ್ಟಂಪಾಡಿ ಕ್ಯಾಟಗರಿ.
ಹಾಂ ಹಾಂ ಇದು ಮುನ್ನೂರು ನಾಲ್ಕು ಜನ ಒಟ್ಟಿಗೆ ಬೇಲೆ ಉಂಟು ಪನ್ಪರ್ದು.
ನಾಲ್ ಜನ ಉಲ್ಲ. ಅವು ತುರ್ತಾದ್ ಪನ್ನೆರ್ದಾದ್ ನಾಲ್ ಜನ ಇಜ್ಜಿತ್ತಿನ ಮಾತೆರ್ಲ ಬರ್ಪೆರ್.
ಹಾಂ, ಮಾತೆಲ್ಲ ಬರ್ತದೆ ಬೇಲೆ ಹುಡುಗರು.
ಅಂದ್.
ಸರಿ.
ಜನರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಮಕ್ಕಳಿಗೆ ಆಗಿರ್ಬೋದು, ಬೇರೆ ಕೆಲಸ ಕಾರ್ಯಗಳಿಗೆ ಹೋಗುವಂತ ಜನರಿಗಾಗಿರ್ಬೋದು, ಒಂದು ಸುತ್ತು ಬರುವಂತಹ ಇದು. ಹಾಗೆ ಇಲ್ಲಿ ಹೆವಿ ವಾಹನಗಳು ಓಡಾಡ್ತಾ ಇವೆ, ಅದನ್ನು ನಿರ್ಬ ನಿರ್ಬಂಧಿಸಬೇಕು. ಇಲ್ಲಿ ಈ ಅದನ್ನು ಓಡಾಡದ ಹಾಗೆ ಮಾಡಬೇಕು ಅಂತ ನಾನು
ಅದಕ್ಕೆ ಏನು ಹೇಳಿದ್ದಾರೆ ಈಗ?
ಈಗ ಅದ್ರ ಬಗ್ಗೆ ಏನು ಇದು ಕೊಟ್ಟಿಲ್ಲ ನನಗೆ.
ಹಾಂ,
ಬರೀ ಈಗ ರಾತ್ರಿಯ ಒಂದು ಓಡಾಟದ ವಾಹನಗಳನ್ನು ನಿಲ್ಲಿ ನಿಲ್ಲಿಸುವಂತೆ ನಮ್ಮಲ್ಲಿ ಹೇಳಿದ್ದಾರೆ.
ಹಾಂ. ಈಗ ಇಲ್ಲಿ ಹೊಸ ಸೇತುವೆ ಬಗ್ಗೆ ನೀವು ಅಧ್ಯಕ್ಷರಾಗಿರೋದ್ರಿಂದ ಹೊಸ ಸೇತುವೆ ಬಗ್ಗೆ ಏನಾದ್ರು ಲೇಟೆಸ್ಟ್ ಮಾಹಿತಿ ಉಂಟಾ? ಅಂದ್ರೆ ಆಗ್ತದೆ ಅಂತ ಏನಾದ್ರು ಹೋಪ್ಸ್ ಉಂಟಾ?
ಎರಡು ತಿಂಗಳ ಹಿಂದೆ ಇದರ ಇದು ಓಪನಿಂಗ್ ಮಾಡಬೇಕು ಅಂತ ಶಾಸಕರು ಶಂಕುಸ್ಥಾಪನೆ ಮಾಡಬೇಕು ಅಂತ, ಹಾ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ರು ಇಲ್ಲಿ, ಮತ್ತೆ ಮಾಡಿಲ್ಲ ಇಲ್ಲಿವರೆಗೂ.
ಹಾಂ, ಶಂಕುಸ್ಥಾಪನೆ ಕೆಲಸಕ್ಕೆ ಶಂಕುಸ್ಥಾಪನೆ, ಕಾಮಗಾರಿಗೆ. ಹಾಂ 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 ಹಾಂ
ಆದ್ರೆ ಈ ಅವರ ಒಂದು ಅವಧಿಯಲ್ಲಿ ಆದ್ರೂ ನಮ್ಗೆ ಈ ಒಂದು ಸೇತುವೆ ನಿರ್ಮಾಣ ಆಗ್ಬೇಕು ಅಂತ ನಾವು ಕೇಳಿ ಪ್ರತಿ ವರ್ಷ ಕೂಡ ಜನರ ಜನರ ಬೇಡಿಕೆ ಇದೆ ಈ ಒಂದು ಸೇತುವೆ ಒಂದು ಆಗ್ಬೇಕು ಅನ್ನುವಂಥದ್ದು.
ಬೇಡಿಕೆ. ಹಾಂ
ಇಲ್ಲಿವರೆಗೂ ಆಗ್ಲಿಲ್ಲ.
ಹಾಂ
ಇನ್ನು ಮುಂದೆ ಆದ್ರೂ, ಇನ್ನು ಮುಂದಿನ ಜನಗಳಿಗಾದ್ರೂ ಒಂದು ಸೇತುವೆ ಆಗುವಂತಹ ಒಂದು ಮನವಿಯನ್ನು ನಾವಿಲ್ಲಿಂದ ಶಾಸಕರಿಗೆ ಹೇಳಿಕೊಡು ನೋಡ್ಬೇಕು ಸರ್, ಭರವಸೆ ಏನು ಹಾ ಹೇಳಿಕ್ಕಾಗುದಿಲ್ಲ.
ಇಲ್ಲ, ಆಗ್ಬೋದು ಅಂತ ಭರವಸೆ ನಿಮಗಿದೆಯಾ?
ಹಾಗೆ ಈಗ ಇತ್ತೀಚೆಗೆ ಸಂಜೀವ ಮಠಂದೂರು ಅವರು ಇರುವಾಗ ಇದು ಲೋಕೋಪಯೋಗಿ ಇಲಾಖೆಗೆ ಹಸ್ತಾಂತರ ಆಗಿದೆ.
ಹಾಂ
ಆಮೇಲೆ ಇಲ್ಲಿ ಇದು ರೋಡು ಇಲ್ಲಿಯವರೆಗೆ ಇದು ಮಾಡಿದ್ದಾರೆ, ಒಂದು ಪ್ಯಾಚ್ ವರ್ಕ್ ಮಾಡಿ ಈಗ ಅವರು ನೋಡ್ತಾ ಇರ್ತಾರೆ, ಚರಂಡಿ ಎಲ್ಲ ರಿಪೇರಿ ಮಾಡ್ತಾ ಇರ್ತಾರೆ.
ಹಾಂ ರೋಡ್ ಮಾಡಿದ್ದಾರೆ. ಹಾಂ
ಆದರೆ ಇದೊಂದು ಶಂಕರ ಸಮಯ ಅವರ ಅವಧಿ ಮುಗಿಯಿತು, ಅವರು ಇದಕ್ಕೆ ಆಗ್ತದೆ ಅಂತೇಳಿ ಭರವಸೆ ಕೊಟ್ಟಿದ್ದು.
ಹಾಂ
ಶೀಘ್ರದಲ್ಲಿ ಆಗ್ತದೆ ಅಂತ ಹೇಳಿದ್ದಾರೆ, ಆದರೆ ಇಷ್ಟರವರೆಗೆ ಏನೂ ಮಾಡಲಿಲ್ಲ.
ಯಾಕಂದ್ರೆ ಇದು ಉದ್ದ ಮಾಡಿದ್ದಾರೆ ಅದರ ಕೇಳಿ.
ಆದರೆ ಇದನ್ನು ಈಗ ಸ್ವಲ್ಪ ಕಾಮಗಾರಿಯನ್ನಾದರೂ ಸ್ವಲ್ಪ ಮಾಡಿ ಸದ್ಯಕ್ಕೆ ಹೋಗುವಾಗೆ ಯಾರು ಮಾಡಿ ಕೊಡಬೇಕು ಅಂತೇಳಿ.
ಸರಿ ಮಾಡಿ ಕೊಡ್ಬೇಕು. ಮಾಡಿ.
ಇದೆಲ್ಲ ಬಿರುಕು ಬಿಟ್ಟಿದೆ, ಆದ ಕಾರಣ ನಡ್ಕೊಂಡು ಹೋಗ್ಲಿಕ್ಕೂ ದೊಡ್ಡ ದೊಡ್ಡ ವಾಹನ ಹೋಗುವಾಗ ಅದು ಒಳಗೆ ಹೋದರೆ ನಡ್ಕೊಂಡು ಹೋಗ್ಲಿಕ್ಕೂ ಕಷ್ಟ.
ಹಾಂ, ಹೌದು,
ಅದಕ್ಕಿಂತ ಮೊದಲು ಸ್ವಲ್ಪ ಇದು ಪ್ಯಾಚ್ ಕಾರ್ಯ ಮಾಡಿ ಸರಿ ಮಾಡಿ ಕೊಡಬೇಕು.
ಸರಿ ಮಾಡಿ.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.